ಹಾಯ್ ಎಲ್ರಿಗೂ ಆಸ್ ಪ್ರಾಮಿಸ್ ನಾವಿಬ್ರು ಲೈವ್ ಬಂದಿದ್ದೀವಿ ಯುಗಾದಿ ಹಬ್ಬದ ದಿನ ಸ್ಪೆಷಲ್ ಯುಗಾದಿ ಈ ವರ್ಷ ಬಿಕಾಸ್ ನಮ್ಮಿಬ್ರಿಗೆ ಇದು ಮೊದಲನೇ ಯುಗಾದಿ ಸೊ ಎಲ್ಲರಿಗೂ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು ಯುಗಾದಿ ಹಬ್ಬದ ದಿನ ಏನ್ ಸ್ಪೆಷಲ್ ಅಂದ್ರೆ ನನ್ಗೆ ಯುಗಾದಿ ಹಬ್ಬ ಅಂದ ತಕ್ಷಣ ನನ್ಗೆ ನೆನಪು ಬರೋದು ನಾವು ನಾವು ಚಿಕ್ಕ ಚಿಕ್ಕ ವಯಸ್ಸಲ್ಲಿ ನಮ್ ಅಂದ್ರೆ ನಮ್ ಗಾರ್ಡನ್ ಅಲ್ಲಿ ಮಾವಿನ ಮರ ಇತ್ತು ಸೊ ಅಪ್ಪ ತೋರಣ ಕಟ್ಟಿರೋದು ಕಟ್ತಾ ಇರೋದು ಬೇವು ಬೆಲ್ಲ ತಿನ್ನೋದು ಹಬ್ಬದ ಊಟ ತಿನ್ನೋದು ಆಮೇಲೆ ಪಚಡಿ ಅಂತ ಮಾಡ್ತೀವಿ ಮಾವಿನ ಅದು ಅದು ತುಂಬಾ ಇಷ್ಟ ನಂದು ಉಲ್ಟಾ ನಂದೇನಂದ್ರೆ ಮಾವಿನ ಕಾಯಿ ಬೆಳಿಗ್ಗೆ ನಾವೆಲ್ಲ ಹುಡುಗರಲ್ಲಿ ಎದ್ದೋಗ್ತಿದ್ವಿ ನಮ್ಮ ಮನೆ ಹತ್ರ ಪಡವರಲ್ಲಿ ಪಕ್ಕದಲ್ಲಿ ಕಸಿ ತೋಟ ಅಂತ ಕರಿತೀವಿ ಮಾವಿನ ತೋಟ ಇತ್ತು ಸೊ ಅಲ್ಲಿ ಹೋಗಿ ನಾವು ಎಲೆ ಮಾವಿನ ಸೊಪ್ಪು ನಾವೇ ಕಿತ್ಕೊಂಡ್ಬಲ್ ಮಾವಿನ ಎಲೆಗಳು ಅದು ಕಿತ್ಕೊಳ್ತಾ ಮಾವಿನ ಕಾಯಿಗಳು ಏನು ಸಿಗುತ್ತೆ ಅದನ್ನೆಲ್ಲ ಗೊತ್ತಲ್ಲ ಹುಡುಗರು ಅದನ್ನ ಎತ್ಕೊಂಡು ಬರೋದು ಸೊ ನಮ್ದು ಒಂದು ಬೇರೆ ಅದು ಕ್ರಿಕೆಟ್ ಆಡ್ಕೊಂಡು ತಗೊಂಡ್ಬರ್ತಿದ್ವಿ ಮನೇಲಿ ಕಾಯ್ತಾ ಇರ್ತಿದ್ರು ಸೊ ತೊಗೊಂಡ್ಬಂದು ಆಮೇಲೆ ಫ್ರೆಶ್ ಆಗಿ ಇದು ಮಾಡಿ ಕಟ್ಟಿ ಆ ಥರದೊಂದು ಆಮೇಲೆ ಮಾಮೂಲು ಬೇವು ಬೆಲ್ಲ ನನಗೆ ಚಿಕ್ಕದ್ರಲ್ಲಿ ಬೆಲ್ಲ ಜಾಸ್ತಿ ತಿಂದು ಮಾಮೂಲಿ ಬೇವು ಕಡಿಮೆ ಅವಾಯ್ಡ್ ಮಾಡ್ತಿದ್ದೆ ಬಟ್ ತಿನ್ಬೇಕು ಒಳ್ಳೇದು ಅಂತ ತಿನ್ನಿಸ್ತಾ ಇದ್ರು ಅಂದ್ರೆ ಬೆಲ್ಲ ಜಾಸ್ತಿ ಬೆಲ್ಲ ಜಾಸ್ತಿ ಸುಮ್ಮನೆ ಹೆಸರಿಗೆ ಹಿಂಗೆ ತಿಂತಾ ಇದ್ವಿ ಬಟ್ ಆಮೇಲೆ ಗೊತ್ತು ಗೊತ್ತಾಗಿದ್ದು ಬೇವು ತುಂಬಾ ಒಳ್ಳೇದು ಅಂತ ಸೊ ಹೆಬ್ಬದ ಸಿಗ್ನಿಫಿಕೆನ್ಸ್ ಅಷ್ಟೇ ನನಗೆ ತುಂಬಾ ಇಷ್ಟ ಈ ಹಬ್ಬ ಯಾಕಂದ್ರೆ ಒಂದ್ ಒಳ್ಳೆ ಪಾಸಿಟಿವ್ ಮೆಸೇಜ್ ಇದೆ ಅದು ಬೇಗ ಬೆಲ್ಲ ಕಷ್ಟ ಸುಖ ಎರಡು ಚೆನ್ನಾಗಿ ಬ್ಲೆಂಡ್ ಆದ್ರೇನೆ ಬದುಕು ಸೂಪರ್ ಅನ್ನೋ ಒಂದು ಮೆಸೇಜ್ ಈ ಹಬ್ಬದಲ್ಲಿದೆ ಆ್ಯಂಡ್ ನಮಗೆ ತುಂಬ ಸ್ಪೆಷಲ್ ಈ ವರ್ಷ ಯಾಕಂದರೆ ಫಸ್ಟ್ ಟೈಮ್ ಯುಗಾದಿ ಬೆಳಿಗ್ಗೆ ಚೆನ್ನಾಗಿ ಎಣ್ಣೆ ಸ್ನಾನ ಎಲ್ಲ ಆಯಿತು ಇವಾಗ ಎಣ್ಣೆ ಸ್ನಾನ ಸದಕ್ಕೆ ನಾನು ಸ್ವಲ್ಪ ಬೇಗ ಮುಗಿಸ್ಕೊಂಬಿಟ್ಟಿದ್ದೆ ಒಬ್ಬರ ಹನ್ನೆರಡುವರೆಗೆ ಲೈ ಬಂದಿದ್ರು ಆ ಟೈಮ್ ಏನಾದ್ರೂ ಎಣ್ಣೆ ಸ್ನಾನ ಅಂದರೆ ಆ ಥರ ಲೈವ್ ಬರಬೇಕಾಗುತ್ತೆ ಅಂತ ಬೇಗ ಬೇಗ ರೆಡಿಯಾಗಿ ಸೊ ವೆರಿ ನೈಸ್ ಎಲ್ರಿಗೂ ಒಳ್ಳೇದಾಗ್ಲಿ ಭಗವಂತ ಪ್ರತಿಯೊಬ್ಬರು ನಿಮ್ಮ ಕನಸುಗಳು ಏನಿದೆ ಎಲ್ಲ ಐಡಿಯಾ ಮಾಡ್ಲಿ ನಾಡಿನ ಸಮಸ್ತ ಜನರಿಗೂ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯ ಬೆಲ್ಲಿನ ಅಂಶ ಜೀವನದಲ್ಲಿ ಜಾಸ್ತಿ ಇರಲಿ ಅಂತ ಕೇಳ್ಕೊತೀವಿ ಸೊ ನಿಮ್ಮ ಆಶೀರ್ವಾದ ನಮ್ಮ ಮೇಲೆ ಸದಾ ಇರಲಿ ಅಂಡ್ ಈ ವರ್ಷ ನಾವು ಯುಗಾದಿ ನನ್ನ ಹೊಸ ಮನೆ ಹೊಸ ಫ್ಯಾಮಿಲಿ ಜೊತೆ ಸೆಲೆಬ್ರೇಟ್ ಮಾಡ್ತಾ ಇದ್ದೀವಿ ಸೊ ಲೆಟ್ಸ್ ಗೋ ಅಂಡ್ ಓಕೆ ಓಕೆ ಬನ್ನಿ ಸ್ಪೆಷಲ್ ಆಗಿ ಎಲ್ಲರದು ವಿಶ್ ತಗೊಳ್ಳೋಣ ಫಸ್ಟ್ ನಮ್ಮ ಕ್ಯೂಟೆಸ್ಟ್ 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 ಹ್ಯಾಪಿ ಯುಗಾದಿ ಗಟ್ ði ಯಲ್ಲೋ ಹೈ ಯಲ್ಲೋ ಹ್ಯಾಪ್ ಯು ಗಟ್ ಯಲ್ಲೋ ಹೇಲ್ಲೋ ಯು ಗಟ್ ði ಆಂಟಿ ಏನೋ ರುಚಿ ರುಚಿಯಾದ ಅಡುಗೆ ಅಡಗೆ ಮಾಡ್ತಿದ್ದಾರೆ ನೋಡೋಣ ಏನಂತ ವಾಹ್ ಈಗಂತು हಸು ಜಾಸ್ತಿ ಆಗ್ತಿದೆ ಆಂಟಿ ಹ್ಯಾಪ್ ಯು ಎಲ್ಲ ಕರ್ನಾಟಕ ಜನತೆಗೆ ಎಲ್ಲ ಒಳ್ಳೇದಾಗ್ಲಿ ಎಲ್ಲ ಈ ವರ್ಷ ಚೆನ್ನಾಗ್ ಅಂತ ಕೇಳ್ಕೊ ಈಗ ನಮ್ ಮನೆ ಹ್ಯಾಂಡ್ಸಮ್ ಹಂಗ ನನ್ಗೆ ಏನ್ ಡೌಟ್ ಅಂದ್ರೆ ಎಷ್ಟು ಈ ವಯಸ್ಸಕ್ ಬಂದ್ರೆ ಇಷ್ಟು ಸ್ಮಾರ್ಟ್ ಹ್ಯಾಂಡ್ಸಮ್ ಇರ್ತಾರಾ ಅಂತ ಡೌಟ್ ಹ್ಯಾಪಿ ಯುಗಾದಿ ಎಲ್ಲರಿಗೂ ಎಸ್ ಆಮೇಲೆ ನಮ್ಮ ಡಾರ್ಲಿಂಗ್ ನಮ್ಮ ಮನೆ ಡಾರ್ಲಿಂಗ್ ನಂದು ಹ್ಯಾಪಿ ಯುಗಾದಿ ಹ್ಯಾಪಿ ಯುಗಾದಿ ಟು ಎವ್ರಿ ವನ್ ಸೊ ನನಗಂತೂ ಈಗ ಹಸಿವಾಗ್ತಿದೆ ನಾನು ಮತ್ತೆ ಯಶ್ ಊಟಕ್ಕೆ ಅಂತ ರೆಡಿ ಇದ್ದೀವಿ ರುಚಿ ರುಚಿಯಾದ ಅಡುಗೆ ಮಾಡಿದ್ದಾರೆ ನಮ್ಮತ್ತೆ ಸೊ ನಾವು ಹೋಗ್ತೀವಿ ಅಡುಗೆ ರೆಡಿ ಇದೆ ಊಟ ಮಾಡೋಕ್ಕೆ ಆ್ಯಂಡ್ ಹೋಪ್ಫುಲಿ ನಿಮ್ಮ ಈ ಯುಗಾದಿ ಅಷ್ಟೇ ಸ್ಪೆಷಲ್ ಆಗಿರಲಿ ನಿಮ್ಮ ಪ್ರೀತಿ ನಿಮ್ಮ ವಿಶ್ವಾಸ ನಿಮ್ಮ ಆಶೀರ್ವಾದ ನಮ್ಮ ಮೇಲೆ ಸದಾ ಇರಲಿ ಹ್ಯಾಪಿ ಯುಗಾದಿ ಒನ್ಸ್ಗೆ ಆಸ್ ಆ್ಯಕ್ಚುಲಿ ಕಮೆಂಟ್ಸ್ ಬರ್ತಿರುತ್ತೆ ನೀನು ಅದಕ್ಕೆ ರಿಪ್ಲೈ ಕೊಡಬೇಕು ಓಕೆ ನೋಡಿ ಏನೇನು ಫಾರ್ ಯು ಸೆರಸ್ ಥ್ಯಾಂಕ್ ಯು ಥ್ಯಾಂಕ್ ಯು ವೆರಿ ಮಚ್